Praise Lord ಎಲ್ರಿಗೂ. ನನ್ನ ಹೆಸರು ದಿವ್ಯಾ ಅಂದ್ಬಿಟ್ಟು. ಒಂದು ಸೆವೆನ್ ಮಂತ್ ಬ್ಯಾಕು ನಮ್ಮ ಹಸ್ಬೆಂಡು ಜೈಲಲ್ಲಿದ್ದರು. ಒಂದೆರಡು ಸಲ ಬೇಲ್ಗೆ ಅಪ್ಲೈ ಮಾಡಿದ್ರಿ ನಾವು, ರಿಜೆಕ್ಟ್ ಆಯಿತು. ಮತ್ತು ಹೈಕೋರ್ಟ್ಗೂ ಹಾಕ್ಕೊಂಡಿದ್ರಿ, ಹೈಕೋರ್ಟಲ್ಲೂ ರಿಜೆಕ್ಟ್ ಆಯಿತು. ಆಮೇಲೆ ನನ್ನ ಮಗ ಖುದ್ದಾಗಿ ಬ್ರದರ್ಗೆ ವಾಯ್ಸ್ ಮೆಸೇಜ್ ಹಾಕಿದ್ದ, ಬ್ರದರ್ ನನ್ನ ತಂದೆಗೆ ಇವತ್ತು ಬೇಲಿದೆ, ನೀವು ಪ್ರೇಯರ್ ಮಾಡಬೇಕಂತ ಬ್ರದರ್ ವಾಯ್ಸ್ ಮೆಸೇಜ್ ಹಾಕಿದ್ರು. ನಿಮ್ಮ ತಂದೆ ಬಂದೇ ಬರ್ತಾರೆ, ನೀನು ಭಯ ಬೀಳಬೇಡ ಅಂತ ಬ್ರದರು ನಮಗೆ ತಿಳಿಸ್ಕೊಟ್ಟಿದ್ರು. ಅದು ವಾಯ್ಸ್ ಮೆಸೇಜು ನಾನು ಕೇಳಿಸ್ಕೊಂಡೆ. ನನ್ನ ಮಗನೇ ಖುದ್ದಾಗಿ ಬ್ರದರ್ಗೆ ಹಾಕಿ ಬ್ರದರ್ ನಮಗೆ ರಿಪ್ಲೈ ಮಾಡಿದರು. ಸರಿ ಅಂದ್ಬಿಟ್ಟು ಒಂದು ಸಂಡೇ ನಾನು ಇಲ್ಲಿ ಬಂದು ಪ್ರೇಯರ್ ಮಾಡಿದೆ. ನಾನು ನನ್ನ ಹಸ್ಬೆಂಡು ಆಚೆ ಬಂದರೆ ನಾನು ಇಲ್ಲಿ ಬಂದು ಸಾಕ್ಷಿ ಹೇಳ್ತೀನಂತ ಇವತ್ತು ಬಂದಿದ್ದಾರೆ. ಅದು ಒಂದು ಅದ್ಭುತನೇ ನನ್ನ ಇದರಲ್ಲಿ ಆಗಿರೋದು. ಯಾಕಂದರೆ ಹೈಕೋರ್ಟಲ್ಲಿ ರಿಜೆಕ್ಟ್ ಆಗೋದು ಮತ್ತೆ ಇನ್ನೊಂದು ಸಲ ಆಗಿದ್ರಂದರೆ ಅವ್ರಿಗೆ ಸಜಾನೇ ಒಂದು ಇಪ್ಪತ್ತು ವರ್ಷ ಹದಿನೈದು ವರ್ಷ ಆಗ್ತಾಯಿತ್ತು. ಅವ್ರು ಬರೋಕ್ಕೆ ಚಾನ್ಸ್ ಇದ್ದಿಲ್ಲ. ದೇವ್ರ ಕೃಪೆ. ಮತ್ತು ನಾನು ಯಾವಾಗೂ ದೇವ್ರಿಗೆ ಋಣಿಯಾಗಿರ್ತೀನಂತ ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ. Thank you so much.
The Lord, brother, my father is in jail from six months. Please pray for him and we, our family. We will come and tell the truth what happened. On fourth is a final decision of a court. My father name is Robert. My name is Noel Isaac.
Okay, I will pray. Okay, don't worry. Your father coming return. Don't worry. Okay.
Thank you, brother, for praying for my father.
Praise the Lord. ಇದು ನಿಜವಾಗಿ ನಡೆದಿರೋಂಥ ಒಂದು ಸಾಕ್ಷಿ. ದೇವ್ರ ಮುಂದೆ ನಾವು ಯಾವಾಗಲೂ ಒಂದು ಚಿರಋಣಿಯಾಗಿರಬೇಕು. Thank you so much. Thank you Jesus.
ದೇವರು ನಮ್ಮಲ್ಲೇನೆ ವಾಸ ಮಾಡ್ತಾ ಇದ್ದಾನೆ. ಹಲ್ಲೆಲೂಯಾ. ಆತನು ಎಲ್ಲೂ ಇಲ್ಲ ರೀ. ನಾವೇನು ಮಾಡ್ತೀವಿ, ಒಂದ್ಸರಿ ಆತನ ಮೇಲೆ ನೋಡ್ತೀವಿ, ಆತನ ಪಕ್ಕದಲ್ಲಿ ನೋಡ್ತೀವಿ, ಇನ್ನೊಬ್ಬರಲ್ಲಿ ನೋಡ್ತೀವಿ. ಇಲ್ಲ, ಹೋಲಿ ಸ್ಪಿರಿಟ್ ಜನರೇಷನ್ ಸಭೆ ನಿಮ್ಗೆ ಏನು ಕಲಿಸುತ್ತೆ ಅಂದರೆ, ದೇವರು ಎಲ್ಲೂ ಇಲ್ಲ, ದೇವರು ನಿಮ್ಮೊಳಗಡೆ ಇದ್ದಾನೆ ಅಂತ ಕಲಿಸುತ್ತೆ. ಹಲ್ಲೆಲೂಯಾ.